ನಮಸ್ತೆ ಫ್ರೆಂಡ್ಸ್, ವಿ ಫ್ಯಾಷನ್ ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಫ್ಯಾನ್ಸಿ ಸ್ಯಾರಿ, ಹಾಫ್ ವೈಟ್ ಮತ್ತೆ ಬ್ಲಾಕ್ ಮಿಕ್ಸ್ ನಲ್ಲಿ ಫ್ಯಾನ್ಸಿ ಸ್ಯಾರಿ. ಹಾಗೆ ಇದರಲ್ಲಿ ನೋಡಿ ಇಷ್ಟು ದೊಡ್ಡ ಬಾರ್ಡರ್ ಕೂಡ ಬರುತ್ತೆ. ಉಟ್ಕೊಂಡಾಗ ಸಿಕ್ಕಾಪಟ್ಟೆ ರಿಚ್ ಆಗಿ ಕಾಣುತ್ತೆ, ತುಂಬಾ ಚೆನ್ನಾಗಿದೆ. ಪರ್ಸನಲ್ ಆಗಿ ನನಗೆ ತುಂಬಾ ಇಷ್ಟ ಆಯ್ತು. ಸೊ ನೋಡಿ, ಸೆರಗ್ ಬಂದು ಈ ರೀತಿ ಬರುತ್ತೆ. ಇದು ಬಂದು ಸೆರಗು. ಸೊ ಇದ್ರಲ್ಲಿ ನೋಡಿ ಈ ರೀತಿ ಪ್ರಿಂಟ್ ಇರುತ್ತೆ ಸೆರಗಲ್ಲಿ. ನೋಡಿ ಈ ರೀತಿ ಪ್ರಿಂಟ್ ಇರುತ್ತೆ ಸೆರಗಲ್ಲಿ. ಸೊ ಅದಾದ್ಮೇಲೆ ಬ್ಲಾಕ್ ಬ್ಲೌಸ್ ನಲ್ಲಿ ಈ ರೀತಿ ಬ್ಲಾಕ್ ಕಲರ್ ಅಲ್ಲಿ ಬುಟ್ಟ ಬುಟ್ಟ. ಹಾಗೆ ನೋಡಿ ಇದು ಸ್ಲೀವ್ ಹಾಕೊಳ್ಬಹುದು, ದೊಡ್ಡ ಬಾರ್ಡರ್ ಇರುತ್ತೆ. ಸೊ ಹಾಗೆ ಇಲ್ಲಿ ವೈಟ್ ಕಲರ್ ಅಲ್ಲಿ ಫ್ಲವರ್ ಪ್ರಿಂಟ್ ಇದೆ. ಹಾಗೆ ಇಲ್ಲಿ ಫ್ಲವರ್ ಜರಿನಲ್ಲಿ ಆ, ಬುಟ್ಟ ಬಂದಿದೆ. ಸೊ ಇದು ಬಂದು ಬ್ಲೌಸ್, ಓಕೆನಾ? ಸೊ ಇದು ಬಂದು ಪಲ್ಲು. ಓವರ್ ಆಲ್ ಸ್ಯಾರಿ ಫುಲ್ ಈ ರೀತಿ ಪ್ರಿಂಟ್ ಬರುತ್ತೆ. ಸ್ಯಾರಿ ಫುಲ್ ಈ ರೀತಿ ಪ್ರಿಂಟ್ ಬರುತ್ತೆ. ಈ ರೀತಿ ಬಾರ್ಡರ್ ಸ್ಯಾರಿ ಫುಲ್ಲು ಬರುತ್ತೆ. ಬಾಟಮ್ ಅಲ್ಲಿ ದೊಡ್ಡ ಬಾರ್ಡರ್ ಬರುತ್ತೆ, ಟಾಪ್ ಸೈಡ್ ಅಲ್ಲಿ ಈ ರೀತಿ ಸಣ್ಣ ಬಾರ್ಡರ್ ಬರುತ್ತೆ, ಓಕೆನಾ? ಸೊ ಇದ್ರ ಕಾಸ್ಟ್ ಬಂದು ಸಾವಿರದ ನೂರು ರೂಪಾಯಿ. ಓವರ್ ಆಲ್ ಶಿಪ್ಪಿಂಗ್ ಫ್ರೀ ಇದೆ. ಸೊ ಇದಕ್ಕೆ ಯಾವುದೇ ಶಿಪ್ಪಿಂಗ್ ಚಾರ್ಜ್ ಆಗ್ತಾ ಇಲ್ಲ, ಫುಲ್ ಫ್ರೀ ಇದೆ. ಸೊ ನಾನು ಇಲ್ಲೇ ಶಾಪ್ ಅಲ್ಲಿ ಇಟ್ಕೊಂಡಿರೋದ್ರಿಂದ ಇಲ್ಲಿ ಸ್ಟಿಚಿಂಗ್ ಬರೋರೇ ತುಂಬಾ ಜನ ತಗೊಂಡೋಗಿದ್ದಾರೆ. ಸೊ ಇನ್ನ ಇಷ್ಟು ಮಿಕ್ಕಿದೆ. ಸೊ ನಾಲ್ಕು ಪೀಸ್ ಮಿಕ್ಕಿದೆ ಈ ಕಲರ್ ಅಲ್ಲಿ. ಸೊ ಇದ್ರಲ್ಲಿ ನೋಡಿ ಇದು ಸ್ವಲ್ಪ ಚೇಂಜಸ್ ಇದೆ. ಸೊ ಇದು ಬಂದು ಫ್ಲವರು ಸಿಂಪಲ್ ಆಗಿ ಪ್ರಿಂಟ್ ಆಗಿದೆ. ಇದು ಬಂದು ಸ್ವಲ್ಪ ಬ್ಲಾಕ್ ಅಲ್ಲಿ ದೊಡ್ಡದಾಗಿ ಫ್ಲವರ್ ಪ್ರಿಂಟ್ ಆಗಿದೆ. ಅದರ್ವೈಸ್ ಮಿಕ್ಕಿದೆಲ್ಲ ಸೇಮ್, ಇದ್ರಲ್ಲಿ ಯಾವ್ದು ಚೇಂಜಸ್ ಇಲ್ಲ. ಈ ಫ್ಲವರ್ ಪ್ರಿಂಟ್ ಮಾತ್ರ ಚೇಂಜ್ ಇದೆ. ಒಂದು ಸ್ಯಾರಿ ನೋಡಿ ಈ ರೀತಿ ಬರುತ್ತೆ, ಒಂದ್ ಸ್ಯಾರಿ ಈ ರೀತಿ ಬರುತ್ತೆ. ಸೊ ಯಾರ್ಯಾರಿಗೆಲ್ಲ ಬೇಕು ಬೇಗ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಿದೆ ನಂಬರ್, ಈ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸೊ ಇದ್ರಲ್ಲಿ ಕಲರ್ಸ್, ಸೊ ವೈಟ್ ಕಲರ್ಸ್ ಅಷ್ಟೇ ಬರೋದು, ಓಕೆನಾ? ವೈಟ್ ಬ್ಲಾಕ್ ಮಿಕ್ಸ್ ಅಷ್ಟೇ ಬರೋದು, ಬೇರೆ ಯಾವ್ದು ಕಲರ್ ಬರಲ್ಲ. ಸೊ ಈ ರೀತಿ ಬಂದಾಗ್ಲೇ ಈ ಸ್ಯಾರಿ ತುಂಬಾ ರಿಚ್ ಆಗಿ ಕಾಣೋದು, ಓಕೆನಾ? ಸೊ ನೆಕ್ಸ್ಟ್ ಸ್ಯಾರಿ ನೋಡೋಣ. ನೆಕ್ಸ್ಟ್ ಸ್ಯಾರಿ ಬಂದು ನೋಡಿ ಈ ರೀತಿ ಇದೆ. ಸೊ ಇದು ಅಷ್ಟೇ ಕ್ರೀಮ್ ಕಲರ್ ನೋಡಿ, ಕ್ರೀಮ್ ಕಲರ್, ಎರಡೂ ಸೈಡ್ ಬಾರ್ಡರ್ ಇದೆ. ಸೊ ಟಾಪ್ ಸೈಡ್ ಅಲ್ಲೂ ಇದೆ, ಬಾಟಮ್ ಸೈಡ್ ಅಲ್ಲೂ ಇದೆ, ಎರಡೂ ಸೈಡು ಬಾರ್ಡರ್ ಸೇಮ್ ಇರುತ್ತೆ. ಸೊ ಇಲ್ಲಿ ನೋಡಿ ಇದು ಸ್ಮಾಲ್ ಬಾರ್ಡರ್ ಬಂದು ಇಲ್ಲಿ ಏನು ಬರ್ಡ್ಸ್ ಇದೆ, ಬರ್ಡ್ಸ್ ಡಿಸೈನ್ ಇದೆ. ಸೊ ಅದು ದೊಡ್ಡದಿದೆ. ಸೊ ಬಾಟಮ್ ಸೈಡ್ ಅಲ್ಲಿ ನೋಡಿ ಈ ರೀತಿ ದೊಡ್ಡ ಬಾರ್ಡರ್ ಬಂದು ಇಲ್ಲಿ ಬರ್ಡ್ಸ್ ಡಿಸೈನ್ ಏನಿದೆ ಸೊ ಅದಿದೆ. ಸೊ ಎರಡೂ ಸೈಡ್ ನೋಡಿ ಇಷ್ಟು ರಿಚ್ ಆಗಿ ಬಾರ್ಡರ್ ಬರುತ್ತೆ. ಸೊ ಇದು ಬಂದು ಹಾಫ್ ವೈಟ್, ಫುಲ್ ವೈಟ್ ಅಲ್ಲ, ಹಾಫ್ ವೈಟ್. ಸೊ ನೋಡಿ ಇದು ಬಂದು ಬ್ಲೌಸ್, ಓಕೆನಾ? ಸೊ ಏನ್ ಪಿಂಕ್ ಕಲರ್ ಕಾಣಿಸ್ತಾ ಇದೆ ಇದು ಬಂದು ಬ್ಲೌಸ್. ಸೆರಗು ನೋಡಿ ಎಷ್ಟು ರಿಚ್ ಆಗಿ ಬಂದಿದೆ ನೋಡಿ. ಇದು ಬಂದು ಸೆರಗು ಸಾಫ್ಟ್ ಸಿಲ್ಕ್ ಇದೆ, ಮತ್ತೆ ವೆಯ್ಟ್ ಲೆಸ್ ಇದೆ. ನಾವು ನೆರಿಗೆ ಹೇಗ್ ಕೂರಿಸ್ತೀವಿ ಹಾಗ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇವೆಲ್ಲ ಉಟ್ಕೊಂಡಾಗ್ಲೇ ನಮ್ಗೆ ತುಂಬಾ ರಿಚ್ ಆಗಿ ಕಾಣೋದು. ನೋಡಿ ಈ ರೀತಿ ಇದೆ. ಓವರ್ ಆಲ್ ಸ್ಯಾರಿ ಈ ರೀತಿ ಚೆಕ್ಸ್ ಬಂದಿದೆ, ಜರಿನಲ್ಲಿ ಚೆಕ್ಸ್ ಬಂದಿದೆ. ಮತ್ತೆ ಓವರ್ ಆಲ್ ಸ್ಯಾರಿ ಈ ರೀತಿ ಬರ್ಡ್ ಅಲ್ಲಿ ನಿಮ್ಗೆ ಬಾರ್ಡರ್ ಸಿಗುತ್ತೆ, ತುಂಬಾ ರಿಚ್ ಆಗಿ ಕಾಣುತ್ತೆ. ಇವೆಲ್ಲ ವೇರ್ ಮಾಡಿದಾಗ ನಮ್ಗೆ ಅಷ್ಟು ರಿಚ್ ಆಗಿ ಕಾಣುತ್ತೆ. ಮತ್ತೆ ಇದು ಲೇಟೆಸ್ಟ್ ಡಿಸೈನ್ ಕೂಡ ನೋಡಿ. ಈ ಸೈಡ್ ಓವರ್ ಆಲ್ ನಿಮ್ಗೆ ಚೆಕ್ಸ್ ಬರುತ್ತೆ, ಮತ್ತೆ ಹಾಫ್ ವೈಟ್ ಬರುತ್ತೆ. ಉಟ್ಕೊಂಡಾಗ ಮಾತ್ರ ಅಷ್ಟು ಚೆನ್ನಾಗಿ ಕಾಣುತ್ತೆ. ಕಾಂಟ್ರಾಸ್ಟ್ ಅಲ್ಲಿ ನಿಮ್ಗೆ ಇದು ಬ್ಲೌಸ್ ಬಂದಿದೆ. ಸೊ ಇದು ಬಂದು ಸೆರಗ್ ಬಂದಿದೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಇದ್ರಲ್ಲಿ ಕಲರ್ಸ್ ಇದೆ, ಓಕೆನಾ? ಸೊ ನೋಡಿ ಇದರಲ್ಲಿ ಕಲರ್ಸ್ ಇದು ನೋಡಿ, same border same pink colour ಅಲ್ಲಿ ಈ ರೀತಿ ಬರ್ಡ್ಸ್ ಕಲರ್ಸ್ ಮಾತ್ರ ಚೇಂಜ್ ಆಗುತ್ತೆ. ಸೊ ಇಲ್ಲಿ ನೇವಿ ಬ್ಲೂ ಕಲರ್, ಓಕೆನಾ? Light blue colour. So ಇದ್ರಲ್ಲಿ ಕಲರ್ಸ್ ಅಂದ್ರೆ ಇನ್ನೊಂದು ಈ ಕಲರು. ಸೊ ಇದ್ರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಸ್ಕ್ರೀನ್ ಶಾಟ್ ತಗೊಳ್ಳಿ. ಇನ್ನೂ ಒಂದ್ಸರಿ ವಿಡಿಯೋ ಎಂಡಿಂಗ್ ಅಲ್ಲಿ ನಾನು ನಿಮ್ಗೆ ಎಲ್ಲಾ ಸ್ಯಾರಿದು ಒಂದೊಂದ್ಸರಿ ತೋರಿಸ್ತೀನಿ. ಆವಾಗ್ಲೂ ಕೂಡ ನೀವು ಸ್ಕ್ರೀನ್ ಶಾಟ್ ತಗೋದು ಫೋನ್ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ನಿಮ್ಗೆ ಎಲ್ಲಿ ಇದೆ ನಿಮ್ಮ ಅಡ್ರೆಸ್, ನಾವು ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಮಾಡ್ಕೊಡ್ತೀವಿ. ಶಿಪ್ಪಿಂಗ್ ಚಾರ್ಜ್ ಬಂದು ಫ್ರೀ, ಅದಕ್ಕೆ ಯಾವುದೇ ಎಕ್ಸ್ಟ್ರಾ ಕಾಸ್ಟ್ ಇಲ್ಲ. ಇದರ ಬೆಲೆ ಕೂಡ ಬಂದು ಸಾವಿರದ ನೂರು ರೂಪಾಯಿ, ಓಕೆನಾ? ಸೊ ಇವಾಗ ನಾವು ನೆಕ್ಸ್ಟ್ ಸ್ಯಾರಿಗೆ ಹೋಗೋಣ. ಗ್ರೀನ್ ಕಲರ್ ಬರುತ್ತೆ, ಬಾರ್ಡರ್ ಬರುತ್ತೆ ನೋಡಿ, ಎರಡೂ ಸೈಡ್ ಬಾರ್ಡರ್ ಬರುತ್ತೆ. ಸೊ ಗ್ರೀನ್ ಕಲರ್ ಫುಲ್ ಬರುತ್ತೆ, ಮತ್ತೆ ಅಲ್ಲಿ ಅಲ್ಲಿ ನಕ್ಕಿ ಇದೆ, ಮತ್ತೆ ಇದರಲ್ಲಿ ಸ್ಟ್ರೈಟ್ ಲೈನ್ಸ್ ಇದೆ, ಹಾಗೆ ಫ್ಲವರ್ ಪ್ರಿಂಟ್ ಇದೆ. ಜರಿನಲ್ಲಿ ನಿಮ್ಗೆ ಫ್ಲವರ್ ಪ್ರಿಂಟ್ ಇದೆ ನೋಡಿ. ಈ ರೀತಿ ಲೈನ್ ಬಂದು ಇಲ್ಲಿ ಸೆಂಟರ್ ಅಲ್ಲಿ ನಕ್ಕಿ ನಕ್ಕಿ ಬಂದು ನಿಮ್ಗೆ ಫ್ಲವರ್ ಪ್ರಿಂಟ್ ಇದೆ. ತುಂಬಾ ಹೈಲೈಟ್ ಆಗಿ ಕಾಣುತ್ತೆ. ಗ್ರೀನ್ ಕಲರ್ ಅದ್ರಲ್ಲೂ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ಈ ರೀತಿ ಬ್ಲೌಸ್ ನೋಡಿ ಈ ರೀತಿ ಬಂದಿದೆ. ಬ್ಲೌಸ್ ನೋಡಿ ಈ ರೀತಿ ಬರುತ್ತೆ. ಬ್ಲೌಸ್ ಅಲ್ಲೂ ಕೂಡ ನಿಮ್ಗೆ ಇಲ್ಲಿ ಬಾರ್ಡರ್ ಬರುತ್ತೆ. ಸ್ಲೀವ್ಗೆ ಈ ರೀತಿ ಬಾರ್ಡರ್ ಅಲ್ಲಿ ಸ್ಟಿಚ್ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೆರಗು ನೋಡಿ ಈ ರೀತಿ ಬರುತ್ತೆ, ರಿಚ್ ಆಗಿ ಬರುತ್ತೆ ಸೆರಗು. ಓವರ್ ಆಲ್ ಸ್ಯಾರಿ ನಿಮ್ಗೆ ಫುಲ್ ಪ್ರಿಫರೆಂಟ್ ಬರುತ್ತೆ ನೋಡಿ. ಫುಲ್ ಬಾರ್ಡರ್ ಬರುತ್ತೆ, ಸ್ಯಾರಿ ಫುಲ್ ಬರುತ್ತೆ, ಸ್ಯಾರಿ ಫುಲ್ ಪ್ರಿಂಟ್ ಈ ರೀತಿ ಬರುತ್ತೆ. ಸೊ ಇದರಲ್ಲಿ ನಿಮ್ಗೆ ಚೇಂಜ್ ಇದೆ ಸ್ವಲ್ಪ. ಇನ್ನೊಂದು ಸ್ಯಾರಿ ಇದರಲ್ಲಿ ಫ್ಲವರ್ ಪ್ರಿಂಟ್ ಬರುತ್ತೆ. ಸೊ ಇದರಲ್ಲಿ ಈ ರೀತಿ ಪ್ರಿಂಟ್ ಬರುತ್ತೆ ನೋಡಿ. ಸೊ ಈ ರೀತಿ ಬರುತ್ತೆ. ಇದು ಅಷ್ಟೇ ನಿಮ್ಗೆ ಬ್ಲೌಸ್ ಬೇರೆ ಬರುತ್ತೆ. ಈ ರೀತಿ over all full saree border ಬರುತ್ತೆ. ಬ್ಲೌಸ್ ಸೆರಗು ನೋಡಿ ಸೇಮ್ ಇದೇ ತರ ಇರುತ್ತೆ, ಓಕೆನಾ? ಸೊ ಇದರಲ್ಲಿ ಗ್ರೀನ್ ಕಲರೇ ಮೂರು ಇರೋದು, ಗ್ರೀನ್ ಕಲರೇ. ಕಲರ್ಸ್ ಜಾಸ್ತಿ ಇರಲ್ಲ ಇದರಲ್ಲಿ. ಗ್ರೀನ್ ಕಲರ್ ಕೊಟ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಹಾಗಾಗಿ ಇದು ಇದರಲ್ಲಿ ಇಷ್ಟು ಕಲರ್ಸ್ ಇದೆ. ಸೊ ಯಾವ್ದು ನಿಮ್ಗೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ನೀವು ಸ್ಕ್ರೀನ್ ಶಾಟ್ ತಗೊಳ್ಳಿ. ಸೊ ನೋಡಿ ಇದರಲ್ಲಿ ಫೋಟೋ ಇದೆ ನಿಮ್ಗೆ, ಈ ರೀತಿ ಬರುತ್ತೆ ನಿಮ್ಗೆ ಸೆರಗು ಈ ರೀತಿ ಬರುತ್ತೆ, ಬ್ಲೌಸ್ ಈ ರೀತಿ ಬರುತ್ತೆ, ಓವರ್ ಆಲ್ ಪ್ರಿಂಟ್ ಬರುತ್ತೆ ಮೂರು ಸ್ಯಾರಿಗೂ, ಓಕೆನಾ? ಸೊ ಇದ್ರಲ್ಲಿ ಯಾವ್ದು ನಿಮ್ಗೆ ಇಷ್ಟ ಆಯ್ತು ದಯವಿಟ್ಟು ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ಕಳಿಸಿ. ಸೊ ಇದರ ಕಾಸ್ಟ್ ಬಂದು ಈ ಮೂರು ಸ್ಯಾರಿ ಗ್ರೀನ್ ಕಲರ್ ಸ್ಯಾರಿ ಏನ್ ತೋರಿಸ್ತೆ ಇದರ ಕಾಸ್ಟ್ ಬಂದು ಏಟ್ ಫಿಫ್ಟಿ, ಶಿಪ್ಪಿಂಗ್ ಫ್ರೀ ಇದೆ. Karnataka over all shipping free ಇದೆ, ಏಟ್ ಫಿಫ್ಟಿ, ಯಾವುದೇ ಶಿಪ್ಪಿಂಗ್ ಚಾರ್ಜ್ ಇಲ್ಲ.
ಸೊ ಇಷ್ಟೊತ್ತು ಸ್ಯಾರೀಸ್ ಎಲ್ಲ ನಾನು ಓಪನ್ ಮಾಡಿ ತೋರಿಸ್ದೆ. ಇವಾಗ ಒಂದೊಂದೇ ನಾನು ಇಡ್ತಾ ಹೋಗ್ತೀನಿ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಸೊ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ಕಾಸ್ಟ್ ನಾನು ಹೇಳ್ತೀನಿ. ಏನೀಗಂದ್ರೆ ನಾನು ಇಲ್ಲಿ ಎರಡು ವೆರೈಟೀಸ್, ಮೂರ್ ವೆರೈಟೀಸ್ ಸೀರೆ ತೋರಿಸಿದ್ದೀನಿ. ಸೊ ಡಿಫ್ರೆನ್ಸ್ ಇದೆ ಕಾಸ್ಟ್. ಸೊ ಹಾಗಾಗಿ ಸೊ ನೋಡಿ, ಇದು ಸಾವಿರದ ನೂರು ರೂಪಾಯಿ. ಇದ್ರಲ್ಲಿ ಏನ್ ನೋಡಿದ್ರಿ ಸಾವಿರದ ನೂರು ರೂಪಾಯಿ. ಇದ್ರಲ್ಲಿ ನೋಡಿ ಈ ರೀತಿ ಮತ್ತೆ ಹಾಗೆ ಈ ರೀತಿ ಸೊ ಈ ಡಿಸೈನ್ ಅಲ್ಲಿ ಬರುತ್ತೆ, ಓಕೆನಾ? ಸೊ ಅದಾದ್ಮೇಲೆ ನೋಡಿ ಇದು ಬರ್ಡ್ಸ್ ಹಾಫ್ ವೈಟ್, ಇದನ್ನ ಓಪನ್ ಮಾಡಿ ತೋರಿಸಿದೀನಿ. ಸೊ ಇದು ಅಷ್ಟೇ ಸಾವಿರದ ನೂರು ರೂಪಾಯಿ. ನೋಡಿ ಅದರಲ್ಲಿ ಈ ಕಲರ್ ಬರುತ್ತೆ. ಸೊ ಇದನ್ನ ಈ ರೀತಿ ತೋರಿಸ್ತೀನಿ ನೋಡಿ, ಒಂದು ಹಾಫ್ ವೈಟ್ ಬರುತ್ತೆ, ಒಂದು ಈ ರೀತಿ ಲೈಟ್ ಬ್ಲೂ ಕಲರ್ ಬರುತ್ತೆ. ಸೊ ಅದಾದ್ಮೇಲೆ ಇದೊಂದು ಈ ಕಲರ್ ಒಂದು ಬರುತ್ತೆ. ಸೊ ಅದಾದ್ಮೇಲೆ ಇದು ಗ್ರೀನ್ ಕಲರ್. ಈ ಸ್ಯಾರಿ ಬಂದು ಎಂಟ್ನೂರ ಐವತ್ತು ರೂಪಾಯಿ, ಓಕೆನಾ? ಸೊ ಈ ಸ್ಯಾರಿ ಬಂದು ಎಂಟ್ನೂರ ಐವತ್ತು ರೂಪಾಯಿ. ಸೊ ಇದ್ರಲ್ಲಿ ಇದೊಂದು ಮತ್ತೆ ಇದೊಂದು ಪ್ರಿಂಟ್ ಒಂದು ಚೇಂಜ್ ಇದೆ, ಇದೊಂದು. ಸೊ ಅದಾದ್ಮೇಲೆ ಸೇಮ್ ಗ್ರೀನ್ ಕಲರ್ ಅಷ್ಟೇ ಇರೋದು ಇದ್ರಲ್ಲಿ. ಸೊ ಗ್ರೀನ್ ಕಲರ್ ಮಾತ್ರ ಬರೋದು. ಸೊ ಇದ್ರ ಕಾಸ್ಟ್, ಈ ಮೂರು ಸ್ಯಾರಿ ಕಾಸ್ಟ್ ಬಂದು ಎಂಟ್ನೂರ ಐವತ್ತು ರೂಪಾಯಿ. ಸೊ ಇಲ್ಲಿ ಏನಿದೆ, ಸೊ ಇದ್ರ ಕಾಸ್ಟ್ ಬಂದು ನಿಮಗೆ ಮೂರ್ ಸ್ಯಾರಿ ಇದೆ. ಸೊ ಇದ್ರ ಕಾಸ್ಟ್ ಬಂದು ನಿಮಗೆ ಸಾವಿರದ ನೂರು ರೂಪಾಯಿ. ಹಾಗೆ ಇದು ಅಷ್ಟೇ. ಸೊ ಇದ್ರ ಕಾಸ್ಟ್ ಬಂದು ನಿಮಗೆ ಸಾವಿರದ ನೂರು ರೂಪಾಯಿ. ಇದ್ರಲ್ಲಿ ಎರಡು ಡಿಸೈನ್ ಇದೆ, ಯಾವ್ದು ಬೇಕು ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ. ಓಕೆ, ನಿಮ್ಗೆ ಈ ಟಾಪಿಕ್ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ. ಚಾನಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋಸ್ ನ ಶೇರ್ ಮಾಡಿ, ದಯವಿಟ್ಟು ಶೇರ್ ಮಾಡಿ, ಓಕೆನಾ? ಸೊ ನೆಕ್ಸ್ಟ್ ಒಂದು ಒಳ್ಳೆ ವೆರೈಟಿ ಸ್ಯಾರಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.